ಗುರುಗುಂಟಾ ಸರ್ಕಾರಿ ಉರ್ದು ಶಾಲೆಗೆ 9ನೇ ತರಗತಿಗೆ ಸರ್ಕಾರ ಅಸ್ತು. ಕೊಠಡಿ ಉದ್ಘಾಟಿಸಿ ವಿದ್ಯಾರ್ಥಿಗಳನ್ನ ಸ್ವಾಗತಿಸಿಕೊಂಡ ಗಣ್ಯರು. ಸಾಮಾಜಿಕ ಬೆಳವಣಿಗೆ, ಸಮಾನತೆ, ರಾಷ್ಟ್ರ ಮತ್ತು ಸಮುದಾಯ ಅಭಿವೃದ್ಧಿ ಹೊಂದಿ ಬಲಶಾಲಿಯಾಗಲು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿಸಿದಾಗ ಮಾತ್ರ ಸಾಧ್ಯ ಎಂದು ಅಮರೇಶ್ವರ ದೇವಸ್ಥಾನ ಸಮಿತಿಯ ಮಾಜಿ ಅಧ್ಯಕ್ಷ ಹಾಗೂ ಗುರುಗುಂಟಾ ಸಂಸ್ಥಾನಿಕ ರಾಜ ಸೋಮನಾಥ ನಾಯಕ್ ಹೇಳಿದರು. ಅವರು ಲಿಂಗಸ್ಗೂರು ತಾಲೂಕಿನ ಗುರುಗುಂಟಾ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಪ್ರೌಢಶಾಲೆಯಾಗಿ ಮೇಲ್ದರ್ಜೆ ಹೊಂದಿದ್ದರಿಂದ ಅಲ್ಲಿನ ಸರ್ಕಾರಿ ಉರ್ದು ಶಾಲೆ ಮತ್ತು ಎಸ್ಡಿಎಂಸಿ ಜಂಟಿಯಾಗಿ 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸೋಮವಾರ ಹಮ್ಮಿಕೊಂಡ ಸ್ವಾಗತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ್ದಾರೆ. ಸ್ವಾವಲಂಬಿ ಜೀವನ ಮತ್ತು ಕುಟುಂಬದ ಘನತೆ ಹೆಚ್ಚಿಸುವಲ್ಲಿ ಶಿಕ್ಷಣ ಮಹತ್ತರ ಪಾತ್ರ ವಹಿಸುತ್ತದೆ. ಬಡತನ, ಸಂಪನ್ಮೂಲದ ಕೊರತೆಯಿಂದಾಗಿ ಮೊಟಕುಗೊಳಿಸುವ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಸರ್ಕಾರದಿಂದ ಗ್ರಾಮದ ಉರ್ದು ಶಾಲೆಗೆ 9ನೇ ತರಗತಿಗೆ ಅನುಮತಿ ಸಿಕ್ಕಿದ್ದು ಕಲಿಕಾ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಲ ನೀಡಿದೆ ಎಂದರು. ಜ್ಞಾನ ವಿಕಾಸವಾಗಲು ವೈಚಾರಿಕತೆ, ವೈಜ್ಞಾನಿಕತೆ ಬೆಳೆಸಿಕೊಳ್ಳಲು ವಿದ್ಯಾರ್ಥಿಗಳಿಗೆ ಸಲಹೆಯನ್ನ ನೀಡಿದ್ದಾರೆ. ಮುಸ್ಲಿಂ ಸಮುದಾಯ ಮತ್ತು ಎಸ್ಡಿಎಂಸಿ ಶ್ರಮಿಸಿ 9ನೇ ತರಗತಿಗೆ ಹೆಚ್ಚು ಹೆಚ್ಚು ಹೆಣ್ಣು ಮಕ್ಕಳನ್ನ ದಾಖಲು ಮಾಡಿಸಿ ಶಾಶ್ವತ ತರಗತಿ ಉಳಿಸಿಕೊಳ್ಳಲು ಶ್ರಮಿಸಬೇಕು ಎಂದರು. ಸಭೆಯನ್ನುದ್ದೇಶಿಸಿ ತಾಲೂಕಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಗುರುಸಂಗಯ್ಯ ಗಣಾಚಾರಿ, ಸೈಯದ್ ಜಾಫರ್ ಹುಸೇನ್ ಕಾಜಿ, ಮುಖ್ಯ ಶಿಕ್ಷಕಿ ಎಂ ಸುವರ್ಣ, ಎಸ್ಡಿಪಿಐನ ಮುಖಂಡ ಬಬಲು ಮಾತನಾಡಿದ್ದಾರೆ. ಅಧ್ಯಕ್ಷತೆಯನ್ನ ಎಸ್ಡಿಎಂಸಿ ಅಧ್ಯಕ್ಷ ಬಂದೇ ನವಾಜ್ ವಹಿಸಿದ್ದಾರೆ. ಸಭೆಯಲ್ಲಿ ತಾಲೂಕಾ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ವೆಂಕಟೇಶ್ ಗುತ್ತೇದಾರ್, ಸರ್ಕಾರಿ ಕಾಲೇಜು ಪ್ರಾಂಶುಪಾಲ ಶಂಕರಪ್ಪ ರಾಥೋಡ್, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಅಕ್ಕಮಹಾದೇವಿ, ತಾಹೇರಾ ಬೇಗಂ, ಪತ್ರಕರ್ತ ಆನಂದ ತುರ್ವಿಹಾಳ್, ಪ್ರಾಥಮಿಕ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ವಿಜಯ್ ಕುಮಾರ್ ನಾಯಕ್, ಗ್ರಾಮ ಪಂಚಾಯತಿ ಸದಸ್ಯರಾದ ಬಾಬು ಸಾಬ್ ದಡ್ಡಿಮನಿ, ಸೈಯದ್ ಇಸ್ಮಾಯಿಲ್, ಮುಖ್ಯ ಶಿಕ್ಷಕರಾದ ನಾಗೇಶ್, ಖಾಜಾ ಹುಸೇನ್, ಸಿಆರ್ಪಿಗಳಾದ ಶೇಖ್ ಮೊಹಮ್ಮದ್ ಅಜೀಂ, ಚಂದ್ರಶೇಖರ್ ಪತ್ತಾರ್, ಪ್ರಾಥಮಿಕ ಉರ್ದು ಶಿಕ್ಷಕರ ಸಂಘದ ತಾಲೂಕಾ ಅಧ್ಯಕ್ಷ ಸಲೀಂ ಬಿಸ್ತಾ, ಮೆಹಬೂಬ್ ಪಾಷಾ, ಸದರ್ ಅಬೀಬ್, ಸುಲೇಮಾನ್, ಮೀರಾ ಅಲಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau report Mallikarjun Turvihal, Prajapower TV, Raichur.
ಆತ್ಮೀಯರಾದಂಥ MP. Guttedar ಅವರೇ ಮತ್ತು ಶಿಕ್ಷಕ ಸಂಘದ ಅಧ್ಯಕ್ಷರು ಆತ್ಮೀಯರಾದಂಥ ಗುರುಸಂಗಯ್ಯ ಸರ್ ಅವರೇ, ಇದೀಗ ತಾನೇ ತಮ್ಮೊಂದಿಷ್ಟು ಮಾತನಾಡಿದಂಥ ಊರಿನ ಖಾಜಿಗಳಾದಂಥ ಖಾಜಿ ಸಾಹೇಬ್ರೆ ಮತ್ತು ವೇದಿಕೆ ಮೇಲೆ ಆಸೀನರಾದಂಥ ಬಾಬು ದಿದ್ದಿಮನಿ ಅವರೇ, ಇಸ್ಮಾಯಿಲ್ ಅವರೇ, ನಾಗೇಶ್ ಸರ್ ಅವರೇ, ವಿಜಯ್ ಕುಮಾರ್ ನಾಯ್ಕ್ ಅವರೇ, ಅನಂತ್ ತುರಿಯಾಳ್ ಅವರೇ, ಶಂಕರಪ್ಪ ಸರ್ ಅವರೇ ಹಾಗೂ ಈ ಒಂದು SMCಯ ಎಲ್ಲ ಅಧ್ಯಕ್ಷರು ಮೊದಲು ಮಾಡಿ ಎಲ್ಲ ಆತ್ಮೀಯ ಸದಸ್ಯರೇ, ಈ ಶಾಲೆಯ ಮುಖ್ಯ ಗುರುಗಳೇ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ಪಾಲಕರೇ ಮತ್ತು ಮುದ್ದು ಮಕ್ಕಳೇ, ಈಗಾಗಲೇ ಸಮಯನೂ ಭಾಳ ಆಗಿದೆ.
ತಾವೆಲ್ಲರೂ ಬಹಳ ಸಂತೋಷದಿಂದ ಈ ಒಂದು ಶಾಲೆ ನಮ್ಮಲ್ಲಿ 9, 10 ತರಗತಿ ಸಿಕ್ಕದೊಂದು ಸಂದರ್ಭದಲ್ಲಿ ತಾವೆಲ್ಲ ಇದ್ದೀರಿ. ಪ್ರಾಸ್ತಾವಿಕವಾಗಿ ಮೇಡಮ್ ಅವರು ಮಾತಾಡ್ತಾ ಹೇಳಿದರು, ಶಾಲೆ 1995ರಿಂದ ಶುರುವಾಗಿ ಇಲ್ಲಿವರೆಗೂ ಸುಮಾರು 30 ವರ್ಷಗಳ ಕಾಲ ನಡ್ಕೊಂಡು ಬಂದಂಥದ್ದು ಮತ್ತು ಈ ಒಂದು ಶಾಲೆ ಅಭಿವೃದ್ಧಿಗೆ ಯಾವ ರೀತಿ ಎಲ್ಲರೂ ಸಹಕಾರ ಕೊಟ್ಟಂಥದ್ದು. ಈಗ ಬಹಳ ಕಷ್ಟಪಟ್ಟು ಈ 9 ಮತ್ತು 10ನೇ ತರಗತಿಯನ್ನ ಇವತ್ತು ಪ್ರಾರಂಭ ಸರ್ಕಾರ ಮಾಡಿದೆ. ಇದು ಬಹಳ ದಿನದಿಂದ ನಮ್ಮಲ್ಲಿ ಬೇಡಿಕೆ 10 ಮತ್ತು 9 ಆಗ್ಬೇಕು, ನಮ್ಮ ಮಕ್ಕಳು ಬೇರೆ ಬೇರೆ ಗ್ರಾಮಗಳಿಗೆ ಅಂದ್ರೆ ಲಿಂಗಸೂರು ಮತ್ತು ಹಟ್ಟಿಗೆ ಹೋಗಂತ ಪರಿಸ್ಥಿತಿ ಇದೆ ಅಂತೇಳಿ ಹಲವಾರು ಸಾರಿ ಉರ್ದು ಶಾಲೆಯಲ್ಲಿ ಏನೇ ಕಾರ್ಯಕ್ರಮ ಇದ್ರು ನಮ್ಮ ಬಹಳ ಪ್ರೀತಿ ಗೌರವದಿಂದ ಕರಿತಿದ್ರೆ ನಾವು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬಂದೀವಿ. ಬಂದಾಗ ಒಂದ್ಸತಿ ಈ ಒಂದು ಬೇಡಿಕೆ ಇಡ್ತಿದ್ರು. ತದನ ಒಂದ್ಸತಿ ಅದಕ್ಕೆ ಬೇಕಾದಂತ ಸರ್ಕಾರಕ್ಕೆ ನಾವು ಯಾವ ರೀತಿ ಒಂದು ಪ್ರಸ್ತಾವನೆ ಸಲ್ಲಿಸ್ಬೇಕು, ಆ ಒಂದು ಪ್ರಸ್ತಾವನೆ ರೆಡಿ ಮಾಡಿ DO ಆಫೀಸಿಗೆ ಕೊಡ್ರಿ ಅಂತೇಳಿ ಅವತ್ತು ಅನೇಕ ಜನ ಮುಖಂಡರೆಲ್ಲ ಕುಂತಿ ಇಲ್ಲೇ ಮಾತಾಡಿದ್ವಿ. ಅದೆಲ್ಲ ಫೈಲ್ ಸಬ್ಮಿಟ್ ಆಗಿ DO ಆಫೀಸ್ಲಿಂದ ಮುಂದೆ DDP ಆಫೀಸ್ಗೆ ಹೋಯ್ತು. ಹೋದ್ಮೇಲೆ ಅಲ್ಲಿಂದ ಯಾವುದೇ ನಮ್ಮ ಅರ್ಜಿ ಹೋದ ತಕ್ಷಣ ಒಮ್ಮೆಲೆ ಸ್ಯಾಂಕ್ಷನ್ ಮಾಡಂಗಿಲ್ಲ, ಅದನ್ನ ರಿಜೆಕ್ಟ್ ಮಾಡಂಗಿಲ್ಲ, ಅದನ್ನ ಒಂದು ಪೆಂಡಿಂಗ್ ಇಟ್ಟಿರ್ತಾರೆ. ಅದಕ್ಕೆ ಏನನ್ನ ಸೋರ್ಸ್ ಐತೆ, ಮಕ್ಕಳಲ್ಲಿ ಉನ್ನತೀಕರಣ ಒಂದು 9, 10 ಕೊಡ್ಬೇಕಾ ಬೇಡ, ಮಕ್ಕಳ ಸಂಖ್ಯೆ ಏನೈತೆ, ಶಿಕ್ಷಕರ ಸಂಖ್ಯೆ ಏನು, ಕೊಠಡಿಗಳ ಸಂಖ್ಯೆ ಏನು, ಪ್ರತಿ ಒಂದನ್ನ ಅವರೊಂದು ವಾಚ್ ಮಾಡಿ ಅದನ್ನ ವೇಟಿಂಗ್ ಲಿಸ್ಟ್ ಇಟ್ಟಿರ್ತಾರೆ. ಇದೆಲ್ಲ ಆದ್ಮೇಲೆ ಇದನ್ನ ಹೆಚ್ಚಿಗೆ ಕ್ಲಾಸ್ ಕೊಡ್ತಕ್ಕಂಥ ಪವರ್ಸ್ ಇಲ್ಲಿ ನಮ್ಮ DDP ಆಫೀಸಿಗೆ ಇಲ್ಲ, ಇದನ್ನ ರೀಜನಲ್ ಆಫೀಸಿಗೆ ಕಳಿಸ್ತಾರ. ಆ ಒಂದು ಪರಿಸ್ಥಿತಿ ಬಂದಾಗ ಎಷ್ಟೋ ದಿನ ಫೈಲ್ ಮೂವ್ಮೆಂಟ್ ಆಗ್ಲಾರ್ದ ರಾಯಚೂರಿಗೆ ಕುಂತಿತ್ತು. ಒಂದ್ಸತಿ ನನಗೆ ಇದು ವಿಷಯ ಗಮನಕ್ಕೆ ಬಂದ್ಮೇಲೆ ನಾನು ನೇರವಾಗಿ ಅವತ್ತು ಯಾರಿದ್ರು DDP ಅವ್ರಿಗೆ ಮಾತಾಡಿ, ಈ ರೀತಿ ನಮ್ದು ಫೈಲ್ ಬಂದಿದೆ, ಸುಮಾರು ದಿನಗಳಿಂದ ನಿಮ್ಮ ಆಫೀಸ್ ಇದೆ ಸರ್, ನಮ್ಗೆ ಬಹಳ ಅವಶ್ಯಕತೆ ಇದೆ. ಇವತ್ತು ನಮ್ಮಲ್ಲ ಲಿಂಗಸೂರು ತಾಲೂಕಿನಲ್ಲಿ ಗುರುಗುಂಟಕ್ಕಿಂತ 3 ದೊಡ್ಡ ಪಟ್ಟಣಗಳು ಲಿಂಗಸೂರು, ಹಟ್ಟಿ ಮತ್ತು ಮುದುಗಲ್, ಈ 3 ದೊಡ್ಡ ಊರುಗಳಲ್ಲಿ ಈ ಮುಸ್ಲಿಂ ಸಮುದಾಯ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಇದೆ. ಬಿಟ್ಟ ಮೇಲೆ ಯಾವ್ದಾದ್ರು 4ನೇ ಊರು ಐತಪ್ಪ ಅಂದ್ರೆ ಅದು ನಮ್ಮ ಗುರುಗುಂಟದಲ್ಲಿ ಇರ್ತಕ್ಕಂಥದ್ದು. ಹಿಂಗಾಗಿ ಆ ಸಮುದಾಯದ ಅನೇಕ ಮಕ್ಕಳು ಇವತ್ತು ಉರ್ದು ಶಾಲೆಯನ್ನು ಸಹ ಬರ್ತಾ ಇದ್ದಾರೆ. ವಿಶೇಷವಾಗಿ ಹೆಣ್ಣು ಹುಡುಗರಿಗೆ ಇವತ್ತು ದೂರ ಪ್ರಯಾಣ ಮಾಡಕ ಅವ್ರ ಅನುಕೂಲಗಳು ಇದ್ರು ಇವತ್ತು ಮನೆಯಲ್ಲಿ ಅದು ಕಳಿಸಲಾದಂತ ಪರಿಸ್ಥಿತಿ ಇದೆ. ನಮ್ಗೆ ಎಷ್ಟೊತ್ತಿದ್ರು ಈ 9, 10 ಇಲ್ಲಿ ಆಗ್ಲೇಬೇಕಂತೇಳಿ ಮತ್ತೊಂದು ಬಾರಿ ರಿಕ್ವೆಸ್ಟ್ ಮಾಡ್ಕೊಂಡು ಅದೆಲ್ಲ ಕುಂತಂತ ಫೈಲ್ನ ಅದಕ್ಕಿಂತ ಗಂಟು ಬಿದ್ದು ಮತ್ತೆ ರೀಜನಲ್ ಆಫೀಸಿಗೆ ಕಳಿಸ್ಕೊಡಂತ ಕೆಲಸ ಮಾಡಿದ್ವಿ. ಅಲ್ಲಿಂದ ಇವತ್ತು ಅದ್ರ ಪರಿಣಾಮವಾಗಿ ನಮಗೆ ಇವತ್ತು ಈ ವರ್ಷನೇ ಅದು ಸ್ಯಾಂಕ್ಷನ್ ಲೆಟರ್ ಬಂತು. ಬಂದ ಮೇಲೆ ನಾನು ಫಸ್ಟ್ ಇದನ್ನ ಗಮನಕ್ಕೆ ತಗೊಂಡ್ಬಂದಿದ್ದು ಯಾರಪ್ಪ ಅಂತಂದ್ರ ನಮ್ಮ ಮಾಜಿ ಅಧ್ಯಕ್ಷರು, ನಮ್ಮ ಭಾಷೆ ಇದನ್ನ ನೈಸಾಬ್ ಬಹುತ್ ಬಹುತ್ ಶುಕ್ರಿಯಾ ಆಪ್ಕ, ಹಿಂಗ ನಮ್ಗೆಲ್ಲ ಲೆಟರ್ ಬಂದದ.
ಎಲ್ಲರೂ ಪ್ರಯತ್ನ, ಎಲ್ಲರೂ ಸೇರಿ ಪ್ರಯತ್ನ ಮಾಡಿ ಸಲುವಾಗಿ ಇವತ್ತು ನಮ್ಮ ಒಂದು ಮಕ್ಕಳಿಗೆ ಹೊಸದಾಗಿ ಬಂದದಂತಕ್ಕಂಥ ವಿಚಾರವನ್ನು ನಮ್ಮ ಮುಂದೆ ಹಂಚಿಕೊಂಡ. ಆದ್ರೆ ಇದು ಮುಂದೆ ಏನ್ ಮಾಡ್ಬೇಕು ಅನ್ನೋದು ಈಗ ವಿಶೇಷ. ಈಗಂತೂ ನಮ್ಗೆ 9 ಅಂತೂ ಸ್ಟಾರ್ಟ್ ಆಗ್ಯದ. ಸ್ಟಾರ್ಟ್ ಆಗ್ಯದ ಅಂದ ತಕ್ಷಣ ಮೊನ್ನೆ ಮೇಡಮ್ ಅವ್ರು ಬಂದಿದ್ರು ಬೇರೆ ಒಂದು ಯಾವ್ದೋ ವಿಚಾರ ಬಂದಾಗ, ಇಲ್ಲ ಸರ್ TC ತಗೊಂಡು ಹೋಗಕ್ಕೂ ಬರ್ತಾ ಇಲ್ಲ, ನಾವು TC ಕೊಡ್ತಾ ಇಲ್ಲ, ನಮ್ಮಲ್ಲೇ ಮತ್ತೆ ಕಂಟಿನ್ಯೂಯೇಷನ್ ಮಾಡ್ರಿ ಅಂತ ಹೇಳಿದ್ರು ಪಾಲಕರು ಮಾಡ್ತಾ ಇಲ್ಲ, ಇದು ನಮಗೆ ಶಾಲೆಗೆ ಸಮಸ್ಯೆ ಆಗಿದೆ ಅಂತ ಹೇಳಿದ್ರು. ಒಂದು ಮಾತನ್ನ ನಾನು ಸಮಾಜದ ಎಲ್ಲ ಮುಖಂಡರಿಗೂ ಹೇಳ್ತೀನಿ, ಇಲ್ಲಿದ್ದಂತ ಪಾಲಕರಿಗೂ ಹೇಳ್ತೀನಿ. ಇಲ್ಲೇನಾದ್ರೂ ನಮಗೆ 9ಕ್ಕೆ ಮತ್ತು 10ಕ್ಕೆ, ಮೊದಲು 9 ಪಾಸ್ ಆದವರು 10 ಅಡ್ಮಿಷನ್ಸ್ ಆಗ್ಲಿಲ್ಲ ಅಂದ್ರೆ ಇಷ್ಟು ದಿನ ಮಾಡಿ ಪ್ರಯತ್ನ ಮಾಡಿ ತಂದಂತ ಶಾಲೆ ಮತ್ತೆ ವಾಪಸ್ ಹೋಗ್ತದ, ನಿಮ್ಗೆಲ್ಲ ಗೊತ್ತಿರ್ಲಿ. ಯಾಕಪ್ಪ ಅಂದ್ರೆ ಅಡ್ಮಿಷನ್ಸ್ ಆಗಲ್ಲ ಅಂದ್ರೆ ಸರ್ಕಾರ ಶಾಲೆನ ಮುಚ್ತದ. ನೀವು ಅನೇಕ ಪತ್ರಿಕೆಗಳಲ್ಲಿ ನೋಡಿರಿ, ಎಷ್ಟೋ ಇವತ್ತು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಮುಚ್ಚೋದು, ಯಾಕಪ್ಪ ಅಂದ್ರೆ ಅಡ್ಮಿಷನ್ಗಳೇ ಇಲ್ಲ. ಆ ರೀತಿ ನಮ್ಮ ಉರ್ದು ಶಾಲೆಯಲ್ಲಿ ಆಗಬಾರ್ದು ಅಂತಕ್ಕಂಥ ವಿಚಾರ ನಮಗೆ. ಅದಕ್ಕೆ ಹೆಣ್ಮಕ್ಳಿಗೆ ಕನಿಷ್ಠ ಪಕ್ಷ 10ನೇ ತರಗತಿ ಆದ್ರೆ ಓದ್ಸ್ರಿ ಅಂತಕ್ಕಂಥ ಮನವಿಯನ್ನ ಸಮಾಜ ಎಲ್ಲ ಮುಖಂಡರಿಗೆ ಬಹಳ ತಾಯಿಯರು ಬಂದಿದ್ದೀರಿ, ನಿಮ್ಮೆಲ್ಲರ ಮನವಿಯನ್ನು ಮಾಡ್ತೇನೆ. ಯಾಕಂದ್ರೆ ಒಬ್ಬ ಹೆಣ್ಣು ಮಗು, ಒಬ್ಬ ಹುಡುಗಿ ಓದಿಲ್ಲಪ್ಪ ಅಂದ್ರೆ ಇಡೀ ಒಂದು ಮನೆಯೇ ಅಲ್ಲಿ ವಿದ್ಯಾ ಕಲ್ತಂತ ಒಂದು ಪುಣ್ಯದ ಕೆಲಸ. ದಯವಿಟ್ಟು ಈಗಿನ ಪ್ರಪಂಚದಲ್ಲಿ ಹೆಣ್ಮಕ್ಳು ಮುಂದೆ ಬರಬೇಕು. ಮುಂದೆ ಬರಬೇಕಂದ್ರೆ ವಿದ್ಯಾವಂತರಾಗಬೇಕು. ಇವತ್ತು ಅನೇಕ ವಿಚಾರಗಳನ್ನ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇರ್ತೀವಿ, ಟಿವಿ ಮಾಧ್ಯಮಗಳನ್ನ ನೋಡ್ತಾ ಇರ್ತೀವಿ. ಬಹಳ ದೂರ ಬೇಡ, ಇಲ್ಲ ಬಗಲೇ ನಮ್ಮ ಕಲಬುರಗಿ ಡಿಸ್ಟಿಕ್, ಆ ಜಿಲ್ಲಾಧಿಕಾರಿ ಯಾರು? ಈ ಒಂದು ಸಮಾಜದಿಂದ ಬಂದಂತ ಹೆಣ್ಮಗಳೇ ತರುಣ್ ಮೂರ ಅಂತ ಏನ ಎಮ್ಮನ ಹೆಸರು, IAS officer, ಇವಾಗ DC ಅಮ್ಮ. ಇವತ್ತು ಅಂತವ್ರು ಎಲ್ಲ ನೋಡಿ ಅವ್ರು ಯಾವ ರೀತಿ ಓದಿ ಮುಂದುವರೆದಾರ ಅಂತಕ್ಕಂಥದನ್ನ ನಾವೆಲ್ಲರೂ ಕಲಿಬೇಕಾಗ್ತದೆ. ವಿಶೇಷವಾಗಿ ಹೆಣ್ಮಕ್ಳಿಗೆ ಈ ಒಂದು ವಿದ್ಯೆ ಅಂತಕ್ಕಂಥದ್ದು ಬಹಳ ಅವರಿಗೆ ಒಂದು ರಕ್ಷಣೆ ಕೊಡ್ತಕ್ಕಂಥ ವಿಚಾರ. ಅದಕ್ಕೆ ಇದ್ರ ಜೊತೆಗೆ ಕಟ್ಟಡಗಳ ವಿಚಾರನ ಅನೇಕ ಬಾರಿ ನಾವು ಚರ್ಚೆ ಮಾಡಿ, ಇಲ್ಲಿ ನಮಗ ಉರ್ದು ಸ್ಕೂಲಿಗೆ ಸಪರೇಟ್ ಆದಂತ ಜಾಗ ಇಲ್ಲ. ನಾವ್ ಏನ್ ಜಾಗ ಇದ್ರೂ ಇದೇ ಜಾಗದಲ್ಲಿ ಮಾಡ್ಬೇಕು. ಇವತ್ತೇನದು ಓಪನಿಂಗ್ ಮಾಡಕ್ ಹೊಂಟಿರಿ 9ನೇ ಕ್ಲಾಸ್, ಅದು ಕೆಳಗ ಮೇಲೆ ಬಿಲ್ಡಿಂಗ್ ಇದ್ದಿಲ್ಲ. ಆ ಕಟ್ಟಬೇಕಾದಾಗ ಯಾರು ಇಂಜಿನಿಯರ್ ಬಂದಾಗ ಈ ಗ್ರೌಂಡಿಂದ ಒಂದು ಹೆಂಗಂದ್ರೆ ಎಲ್ಲೆಲ್ಲೋ ಕಟ್ಕೊಂಡು ಹೋಗ್ಬಿಟ್ರು. ಆಮೇಲೆ ಆಮೇಲೆ ನಮ್ಗೆ ಗೊತ್ತಾದ್ಮೇಲೆ ಆದಷ್ಟು ಒಂದು ದಂಡಿ ಸರ್ಸಿ ಅಂತ ಇದೊಂದಿಷ್ಟು ಗ್ರೌಂಡ್ ಉಳಿಸೋಂತ ಕೆಲಸವನ್ನು ಮಾಡ್ಕೊಂಡು ಬಂದೀವಿ. ಆಮೇಲೆ ಬಿಲ್ಡಿಂಗ್ ಕಟ್ಬಾದಾಗ ಹೇಳಿದೆ, ಆಗ ಉದ್ದುದ್ದ ಕಟ್ಟಂಗಿಲ್ಲ ನೀನು, ಕಟ್ಟಂಗಿತ್ತಂದ್ರೆ ಒಂದ್ರ ಮೇಲೆ ಒಂದು ಕಟ್ಟಪ್ ನೀನು ಅಂತ ಹೇಳಿ. ಈ ಯಾವುದೇ ಇವತ್ತು ಇಲಾಖೆಯಿಂದ ಬಿಲ್ಡಿಂಗ್ಗಳು ಬಂದ್ರೆ ಮೊದಲೇ ಇಂಜಿನಿಯರ್ಸ್ಗಳಿಗೆ ಹೇಳಿರ್ತೀವಿ. ಕೆಲವೊಂದು ಏನಾಗ್ತಾವ ಅಂದ್ರೆ ಒಂದು ಮಾಡೆಲ್ ಅಂತ ಹೇಳಿ ಮಾಡಿರ್ತಾರ. ಒಂದು ಬಿಲ್ಡಿಂಗ್ ಬಂತಪ್ಪ ಅಂತಂದ್ರೆ ಎಲ್ಲ ಇಡೀ ರಾಜ್ಯದಾಗ ಎಲ್ಲೇ ಕಟ್ಲಿ ಅದೇ ರೀತಿ ಕಟ್ಬೇಕಂತೇಳಿ. ಯಾಕಂದ್ರೆ ಅವ್ರು ಎಸ್ಟಿಮೇಟ್ ಅದೇ ರೀತಿ ಮಾಡಿರ್ತಾರ. ಬೇಸ್ಮೆಂಟ್ದೊಂದು ಮೇಲಿದ್ದೊಂದು ಮಾಡಕ್ಕಿರಲ್ಲ, ಎಲ್ಲ ಬೇಸ್ಮೆಂಟ್ ಲೆವೆಲ್ಗೆ ಒಂದು ಎಸ್ಟಿಮೇಟ್ ಮಾಡಿರ್, ಸ್ಟ್ಯಾಂಡರ್ಡ್ ಎಸ್ಟಿಮೇಟ್ ಅಂತವನ್ನೆಲ್ಲ ಇತ್ತು. ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳ ಜೊತೆ ಮಾತಾಡಿ ಒಂದ್ರ ಮೇಲೆ ಒಂದು ಬಿಲ್ಡಿಂಗ್ ಕಟ್ಸೋಂತ ವ್ಯವಸ್ಥೆನೂ ಇಲ್ಲ. ಅನೇಕ ಬಿಲ್ಡಿಂಗ್ಗಳು ಹಾಗೆ ಒಂದ್ರ ಮೇಲೆ ಒಂದು. ಅದ್ರಂಗೆ ಈ ಒಂದು ಬಿಲ್ಡಿಂಗ್ ಏನಿದಾವ ಹಳೆ ಬಿಲ್ಡಿಂಗ್ಗಳು, ಇದಕ್ಕೂ ನೀವು ಒಂದು ಶಾಲೆಯಿಂದ ಒಂದು ಮನವಿಯನ್ನ ಕೊಟ್ಟಿದ್ದಾದ್ರೆ ಇವತ್ತು ಶಾಸಕರಿಗೆ ಒಂದು ಮನವಿಯನ್ನ ಕೊಡ್ರಿ. ನಾನು ಶಾಸಕರ ಜೊತೆ ಮಾತಾಡಿ ಇದನ್ನ ಈಗ ನಮ್ಮಲ್ಲಿ ಒಂದು KPC ಆಗಿದೆ ಅಂತ ಹೇಳಿ ನಾನು ಕೇಳ್ಪಟ್ಟಿದ್ದೀನಿ, ಇವತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅದೇನಾದ್ರೂ ಗುರುಗುಂಟಾಗ ಒಂದು ಸ್ಯಾಂಕ್ಷನ್ ಆಗ್ಯದ ಅಂತೇಳಿ ನನಗೆ ಒಂದು ಬಲವಾದ ಒಂದು ಮಾಹಿತಿ ಇದೆ. ಬಟ್ ಇನ್ನೂ ಎಲ್ಲೂ ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಅದೇನ ಆಯ್ತಪ್ಪ ಅಂತಂದ್ರೆ ಇವೆಲ್ಲ ಬಿಲ್ಡಿಂಗ್ ಅಂತ ತೆಗೆದು ಫಸ್ಟ್ ಕ್ಲಾಸ್ ಇವತ್ತು ನಾವು ಪ್ರೈವೇಟ್ ಸ್ಕೂಲ್ಗಳು ನೋಡ್ತೀವಿ, ಆ ರೀತಿ ಒಂದು ಸರ್ಕಾರಿ ಶಾಲೆನೇ ಆಗ್ತದೆ. ಬಟ್ ಅದ್ರ ಜೊತೆಗೆ ಈ ಉರ್ದು ಶಾಲೆಗೇನೆ ಒಂದು ಸಪರೇಟ್ ಆದಂತ ಸೆಕ್ಷನ್ ನಾವು ಮಾಡ್ಕೋಬೇಕಂದ್ರೆ ಇವೆಲ್ಲವನ್ನು ಡೆಮಾಲಿಷ್ ಮಾಡಿ ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರ್ ಈ ರೀತಿ ನಾವು ಮಾಡ್ಕೊಂಡ್ವಿ ಅಂದ್ರೆ ನಮಗೆಲ್ಲ ನೀಟಾಗಿರ್ತಕ್ಕಂಥ.